ಅತ್ಯುತ್ತಮ ಶಿಕ್ಷಣಕ್ಕಾಗಿ ವಿದೇಶಗಳಿಗೆ ಹೋಗುವುದು ಹೊಸ ಟ್ರೆಂಡ್ ಏನಲ್ಲ. ಹಲವು ಶತಮಾನಗಳ ಹಿಂದೆ ಭಾರತದ ನಳಂದ ವಿಶ್ವವಿದ್ಯಾಲಯಕ್ಕೆ ಹತ್ತಾರು ದೇಶಗಳಿಂದ ವಿದ್ಯಾರ್ಥಿಗಳು ಕಲಿಕೆಗಾಗಿ ಬರುತ್ತಿದ್ದರು. ಉನ್ನತ ಶಿಕ್ಷಣ ಮತ್ತು ಸಂಶೋಧನೆಗಳಿಗೆ ಕೇಂದ್ರ ಸ್ಥಾನವಾಗಿತ್ತು ನಳಂದ. ಆದರೆ ಕಾಲ ಸರಿದಂತೆ ಬ್ರಿಟನ್ನ ಆಕ್ಸ್ಫರ್ಡ್, ಕೇಂಬ್ರಿಡ್ಜ್ ಹಾಗೂ ಅಮೆರಿಕದ ಹಾರ್ವರ್ಡ್, ಸ್ಟ್ಯಾನ್ಫೋರ್ಡ್ ಸೇರಿದಂತೆ ಹಲವು ಯೂನಿವರ್ಸಿಟಿಗಳು ಮುನ್ನೆಲೆಗೆ ಬಂದವು. ಭಾರತದಲ್ಲೂ IIT ಮತ್ತು IISc ರೀತಿಯ ಸಂಸ್ಥೆಗಳು ಉನ್ನತ ಶಿಕ್ಷಣ ಸಂಶೋಧನೆಗಳಿಗೆ ಹೆಸರಾಗಿವೆ. ಆದರೆ ಇಂತಹ ಸಂಸ್ಥೆಗಳಲ್ಲಿ ಸೀಮಿತ ಸಂಖ್ಯೆಯಲ್ಲೇ ಅವಕಾಶಗಳು ಲಭ್ಯ. ದೇಶದ ಎಲ್ಲ ಟ್ಯಾಲೆಂಟ್ಗಳಿಗೂ, ಕಲಿಯುವ ಉತ್ಸಾಹ ಇರೋರಿಗೂ ಹಾಗೂ ಹೊಸತನದ ಹಾದಿಯಲ್ಲಿ ಹೆಜ್ಜೆ ಹಾಕುವವರಿಗೂ ಅವಕಾಶಗಳು ಸಿಗದೆ ಹೋಗಬಹುದು. ಹಾಗಾಗಿಯೇ ಬಹಳಷ್ಟು ಭಾರತೀಯ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ವಿದೇಶಗಳತ್ತ ಮುಖ ಮಾಡ್ತಿದ್ದಾರೆ. ಆದರೆ ಅವರಲ್ಲಿ ಬಹಳಷ್ಟು ಜನರು ಬ್ಯಾಂಕ್ನಿಂದ ಲೋನ್ ಮಾಡಿ ಓದಕ್ಕೆ ಹೋಗ್ತಿದ್ದಾರೆ. ಆದ್ದರಿಂದ ಸಾಲದ ದೊಡ್ಡ ಹೊರೆ ಮತ್ತು ಒತ್ತಡಗಳನ್ನು ಹೊತ್ತು ಸಾಕ್ತಿದ್ದಾರೆ. ಮೂವರಲ್ಲಿ ಒಬ್ಬ ವಿದ್ಯಾರ್ಥಿಯು ಸಾಲದ ಸುಳಿಯಲ್ಲಿ ಸಿಲುಕುತ್ತಿದ್ದಾರೆ. ಇದರ ಬಗ್ಗೆ ಒಂದಷ್ಟು ವಿವರ ಈ ವಿಡಿಯೋದಲ್ಲಿದೆ. ಜರ್ಮನಿ ಈಗ ಭಾರತೀಯ ವಿದ್ಯಾರ್ಥಿಗಳ ಫೇವರೆಟ್. ಸಾಲ ಮಾಡಿ ಓದೋಕೆ ಹೋಗುವವರೇ ಹೆಚ್ಚು. ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯುವ ಭಾರತೀಯ ವಿದ್ಯಾರ್ಥಿಗಳ ಕನಸುಗಳು ಬದಲಾಗುತ್ತಿವೆ. ಹಿಂದೆಲ್ಲ ಅಮೆರಿಕ ಭಾರತೀಯ ವಿದ್ಯಾರ್ಥಿಗಳಿಗೆ ಮೊದಲ ಆಯ್ಕೆಯಾಗಿತ್ತು. ಆದರೆ ಇತ್ತೀಚೆಗೆ ಬಿಡುಗಡೆಯಾಗಿರುವ ಟ್ರಾನ್ಸ್ ನ್ಯಾಷನಲ್ ಎಜುಕೇಷನ್ ವರದಿಯ 2024-2025ರ ಪ್ರಕಾರ ಅಮೆರಿಕದ ವಿಶ್ವವಿದ್ಯಾಲಯಗಳಿಗೆ ಅರ್ಜಿಗಳು ವರ್ಷದಿಂದ ವರ್ಷಕ್ಕೆ 13%ರಷ್ಟು ಇಳಿಕೆಯಾಗಿವೆ. ಅದರಲ್ಲೂ ಇತ್ತೀಚೆಗೆ ಜರ್ಮನಿಯು ಹೆಚ್ಚು ಜನಪ್ರಿಯವಾಗುತ್ತಿದೆ. 2024-25ರಲ್ಲಿ ಜರ್ಮನಿಗೆ ಓದಲು ಹೋಗಿರುವ ಒಟ್ಟು ವಿದೇಶಿ ವಿದ್ಯಾರ್ಥಿಗಳ ಪೈಕಿ ಭಾರತೀಯರ ಸಂಖ್ಯೆ 32.6%ಕ್ಕೆ ಜಿಗಿತ ಕಂಡಿದೆ. 2022ರಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಪ್ರಮಾಣವು 13.2%ನಷ್ಟಿತ್ತು. ಮಧ್ಯಪ್ರಾಚ್ಯ ರಾಷ್ಟ್ರಗಳು, ವಿಶೇಷವಾಗಿ UAE, ಭಾರತೀಯ ವಿದ್ಯಾರ್ಥಿಗಳಿಗೆ ಹೆಚ್ಚು ಆಕರ್ಷಣೀಯ ಸ್ಥಾನವಾಗುತ್ತಿದೆ. ಅಲ್ಲಿನ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಲ್ಲಿ 42%ರಷ್ಟು ಭಾರತೀಯರಾಗಿದ್ದಾರೆ. ಆದರೆ ಬಹಳಷ್ಟು ಭಾರತೀಯ ವಿದ್ಯಾರ್ಥಿಗಳ ವಿದೇಶಿ ಓದಿನ ಕನಸಿಗೆ ಹಣಕಾಸು ಪರಿಸ್ಥಿತಿಯು ಅಡ್ಡಿಯಾಗಿದೆ. ಭವಿಷ್ಯ ಭರವಸೆಯನ್ನು ಹೊತ್ತು ಬ್ಯಾಂಕ್ಗಳಲ್ಲಿ ಲಕ್ಷ ಲಕ್ಷ ರೂಪಾಯಿ ಸಾಲ ಮಾಡಿ ವಿದೇಶಗಳಿಗೆ ಓದಲು ಹೋಗ್ತಿದ್ದಾರೆ. ಅಪ್ಗ್ರೇಡ್ ವರದಿಯ ಪ್ರಕಾರ ಪ್ರತಿ ಮೂವರು ಭಾರತೀಯ ವಿದ್ಯಾರ್ಥಿಗಳಲ್ಲಿ ಒಬ್ಬರು ವಿದೇಶದಲ್ಲಿ ಓದಲು ಶೈಕ್ಷಣಿಕ ಸಾಲವನ್ನು ಪಡೆಯುತ್ತಿದ್ದಾರೆ. ವಿದೇಶಕ್ಕೆ ಹೋಗುವ ಒಟ್ಟು ಭಾರತೀಯ ವಿದ್ಯಾರ್ಥಿಗಳಲ್ಲಿ 33%ರಷ್ಟು ವಿದ್ಯಾರ್ಥಿಗಳು ಸಾಲವನ್ನು ಅವಲಂಬಿಸಿದ್ದಾರೆ. ಹಾಗೆ 28%ರಷ್ಟು ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನವನ್ನು ಪಡೆಯುತ್ತಿದ್ದಾರೆ. ಇನ್ನು ಉಳಿದವರು ತಾವು ಒಂದಷ್ಟು ಕೆಲಸ ಮಾಡಿ ಸಂಗ್ರಹಿಸಿದ್ದು ಉಳಿತಾಯದ ಹಣ ಅಥವಾ ಪೋಷಕರಿಂದ ಹಣವನ್ನು ಪಡೆದು ವಿದ್ಯಾಭ್ಯಾಸಕ್ಕೆ ತೆರಳುತ್ತಿದ್ದಾರೆ. ಓದಿಗೆ 30 ಲಕ್ಷ ರೂಪಾಯಿ ಬಜೆಟ್.
ಸಾಲ ತೀರಿಸಲು ವಿದೇಶಿ ಕೆಲಸ ಅನಿವಾರ್ಯ. ಭಾರತೀಯ ವಿದ್ಯಾರ್ಥಿಗಳಲ್ಲಿ ಮುಕ್ಕಾಲು ಭಾಗದಷ್ಟು ಆಕಾಂಕ್ಷಿಗಳು ವಿದೇಶದ ಒಟ್ಟಾರೆ ವಿದ್ಯಾಭ್ಯಾಸಕ್ಕಾಗಿ ಅಂದಾಜು 30 ಲಕ್ಷ ರೂಪಾಯಿ ಬಜೆಟ್ ಹಾಕಿಕೊಳ್ತಾರೆ. ಅಷ್ಟರೊಳಗೆ ಕೋರ್ಸ್ ಹಾಗೂ ಅಲ್ಲಿನ ಖರ್ಚು ವೆಚ್ಚಗಳನ್ನು ಭರಿಸುವ ಪ್ಲಾನ್ ಮಾಡ್ಕೊಳ್ತಾರೆ. ಆದರೆ ನಿತ್ಯದ ವೆಚ್ಚಗಳು ಹೆಚ್ಚಾಗ್ತಿದ್ದಂತೆ ಪಾರ್ಟ್ ಟೈಮ್ ಕೆಲಸವು ಅನಿವಾರ್ಯವಾಗುತ್ತೆ. ವಿದೇಶದಲ್ಲಿ ಮಾಸ್ಟರ್ಸ್ ಮಾಡಿ ಅಲ್ಲಿಯೇ ಒಂದಷ್ಟು ವರ್ಷಗಳು ಕೆಲಸದ ಅನುಭವ ಪಡೆಯುವುದು ಹಾಗೂ ಒಳ್ಳೆಯ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಯನ್ನು ಪಡೆಯುವುದು ಬಹುತೇಕ ವಿದ್ಯಾರ್ಥಿಗಳ ಗುರಿಯಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳು 30ರಿಂದ 40 ಲಕ್ಷ ರೂಪಾಯಿಗಳಷ್ಟು ಓದಿಗಾಗಿ ಖರ್ಚು ಮಾಡಿದರೂ ವಿದೇಶದಲ್ಲಿ ಕೆಲಸ ಗಿಟ್ಟಿಸಿಕೊಂಡು ಪೌಂಡ್ಸ್ ಅಥವಾ ಡಾಲರ್ಸ್ ಲೆಕ್ಕದಲ್ಲಿ ಆದಾಯ ಪಡೆದು ಆದಷ್ಟು ಬೇಗ ಸಾಲ ತೀರಿಸಿಕೊಂಡು ಮುಂದಿನ ಹಂತಕ್ಕೆ ಹೋಗುವುದೇ ಒಟ್ಟಾರೆ ಯೋಜನೆ. ಜರ್ಮನಿಯಲ್ಲಿ ಇಂಗ್ಲಿಷ್ ಭಾಷೆಯಲ್ಲೇ ಕೋರ್ಸ್ಗಳು ಹೆಚ್ಚಾಗ್ತಿರೋದು ಕೂಡ ಅಲ್ಲಿನ ಜನಪ್ರಿಯತೆ ಹೆಚ್ಚಾಗಲು ಒಂದು ಪ್ರಮುಖ ಕಾರಣ. ಒಟ್ಟಿನಲ್ಲಿ ಭಾಷೆಯು ಈಗ ಅಡ್ಡಿಯಾಗುತ್ತಿಲ್ಲ. ಫ್ರಾನ್ಸ್, ಫಿನ್ಲ್ಯಾಂಡ್ ಮತ್ತು ಜರ್ಮನಿ ಹೊಸ ಅಧ್ಯಯನ ತಾಣಗಳಾಗಿ ಹೊರಹೊಮ್ಮುತ್ತಿವೆ. ಅಮೆರಿಕ, ಬ್ರಿಟನ್ ಅಥವಾ ಜರ್ಮನಿಯಲ್ಲಿ ಶಾಶ್ವತವಾಗಿ ಉಳಿಯೋದು ಈಗ ಪ್ರಮುಖ ಗುರಿಯಾಗಿಲ್ಲ. ಒಂದಷ್ಟು ವರ್ಷಗಳು ಅಲ್ಲಿ ದುಡಿದು ಸಾಕಷ್ಟು ಹಣ ಸಂಗ್ರಹ ಮಾಡಿಕೊಂಡು ತಮ್ಮ ತಾಯ್ನಾಡಿಗೆ ಮರಳುವ ಬಗ್ಗೆ ಯೋಚಿಸುತ್ತಿದ್ದಾರೆ. 48.2%ರಷ್ಟು ವಿದ್ಯಾರ್ಥಿಗಳು ವಿದೇಶದಲ್ಲಿ ಉತ್ತಮ ವೃತ್ತಿ ಅವಕಾಶಗಳಿಗಾಗಿ ಹುಡುಕುತ್ತಿದ್ದಾರೆ. ಹಾಗೆ ಅದಕ್ಕಾಗಿ 86.5%ನಷ್ಟು ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಗಳನ್ನು, ವಿಶೇಷವಾಗಿ MBA ರೀತಿಯ ಮ್ಯಾನೇಜ್ಮೆಂಟ್ ಕೋರ್ಸ್ಗಳನ್ನು ಆಯ್ಕೆ ಮಾಡುತ್ತಾರೆ. ಈಗ ಗಮನಿಸಬೇಕಾದ ಪ್ರಮುಖ ಅಂಶ ಅಂದರೆ, ಭಾರತದಿಂದ ವಿದೇಶಕ್ಕೆ ಕಲಿಯಲು ಹೋಗುತ್ತಿರುವ ವಿದ್ಯಾರ್ಥಿಗಳೆಲ್ಲರೂ ದೊಡ್ಡ ದೊಡ್ಡ ನಗರಗಳಿಂದಲೇ ಬಂದವರಲ್ಲ. ಟೈರ್ 2, ಟೈರ್ 3 ನಗರಗಳಿಂದ 57%ರಷ್ಟು ವಿದ್ಯಾರ್ಥಿಗಳು ವಿದೇಶದಲ್ಲಿ ಓದಲು ತೆರಳುತ್ತಿದ್ದಾರೆ. ಎಲ್ಲರೂ ICSE ಅಥವಾ CBSE ಸಿಲೆಬಸ್ನಲ್ಲೇ ಓದಿದವರು ಅಲ್ಲ. ರಾಜ್ಯವಾರು ಪಠ್ಯಕ್ರಮಗಳಲ್ಲೇ ಕಲಿತು ಇಂಜಿನಿಯರಿಂಗ್ ಅಥವಾ ಇನ್ಯಾವುದೇ ಡಿಗ್ರಿ ಪೂರೈಸಿರುತ್ತಾರೆ. ಹಾಗೆ ಆ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನವರಿಗೆ ವಿದೇಶ ಪ್ರಯಾಣಕ್ಕೆ ಸಾಲ ಮಾಡುವುದು ಅನಿವಾರ್ಯ.